ಓ ಮೈ ಗಾಡ್, ಅಜ್ಜಿ ಏನ್ ಹೇಳ್ತಾ ಇದ್ದೀರಾ? ನೀವು ವೆಜಿಟೇಬಲ್ಸ್ ಎಲ್ಲ ನೀವು ಬೆಳೆಸಿದ್ದೀರಾ? ಆ ಹೌದು ಕಣಮ್ಮ, ಬಾ ಆಚೆ ಇದೆ ತೋರಿಸ್ತೀನಿ. ಆಯ್ತಜ್ಜಿ. ವಾವ್ ಅಜ್ಜಿ, ತುಂಬಾ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿ ನೀವು ಇಷ್ಟೊಂದು ವೆಜಿಟೇಬಲ್ಸ್ ನ ಬೆಳೆಸಿದೀರಾ. <laughs> ಹೌದು ಪುಟ್ಟ, ಯಾಕೋ ತುಂಬಾ ಚೆನ್ನಾಗಿ ಕಾಣ್ತಾ ಇದೆಯಾ? ತಿನ್ನೋದಿಕ್ಕೂ ತುಂಬಾ ರುಚಿಯಾಗಿರತ್ತೆ. ಸ್ವಲ್ಪ ನನಗೆ ಬೇಕಾಗಿದ್ದು ತಗೊಂಡ್ಬಿಟ್ಟು ಅಕ್ಕಪಕ್ಕದಲ್ಲಿರೋರ್ ಮನೆಗೆ ಸ್ವಲ್ಪ ಸ್ವಲ್ಪ ಕೊಟ್ಬಿಡ್ತೀನಿ. ಅಜ್ಜಿ, ಈ ತರಕಾರಿ ಎಲ್ಲ ನೀವು ತೆಗೀವಾಗ ನಾವು ಬಂದು ನಿಮ್ಮ ಒಟ್ಟಿಗೆ ಹೆಲ್ಪ್ ಮಾಡ್ತೀವಿ. <laughs> ಆಯ್ತು ಪುಟ್ಟ, ನಾನು ಯಾವತ್ತಂತ ಹೇಳ್ತೀನಿ ಆಯ್ತಾ? ಅವತ್ ಬಂದು ಎಲ್ರೂ ತರಕಾರಿನ ತೆಗಿಯೋಣ. ಆಯ್ತಜ್ಜಿ. ಏ ಲಿಲ್ಲಿ, ಈ ಅಜ್ಜಿ ಮನೆ ಸುತ್ತಲೂ ನೋಡೋದಿಕ್ಕೆ ಒಂದಿನನೇ ಸಾಕಾಗಲ್ವಾ ಅಂತಲ್ಲ? ಹೌದಚ್ಚು, ಅಜ್ಜಿ ಮನೆ ಫುಲ್ಲು ಬರೇ ಹಚ್ಚ ಹಸಿರಲ್ಲಿ ಎಷ್ಟೊಂದ್ ಗಿಡನ ಬೆಳೆಸಿದಾರಲ್ಲ. ಈ ಗಿಡನೆಲ್ಲ ನೋಡ್ತಾ ಇರುವಾಗ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ನಾನು ಮನೆಗೆ ಹೋದ್ಮೇಲೆ ಇದೇ ತರ ತರಕಾರಿ ಗಿಡ ಎಲ್ಲ ಬೆಳೆಸ್ತೀನಿ ಗೊತ್ತಾ? ಹೌದಾ ಲಿಲ್ಲಿ? ಲಿಲ್ಲಿ, ನಿಮ್ ಮನೆ ಹತ್ರ ಎಲ್ಲ ತುಂಬಾ ಗಿಡ ಇದೆಯಲ್ಲ, ಅದೆಲ್ಲ ಏನ್ ಗಿಡ? ಅದು ತರಕಾರಿ ಗಿಡ ಅಲ್ವಾ? ಛ, ಇಲ್ಲ ಅಚ್ಚು, ನಮ್ಮ ಮನೆ ಹತ್ರ ಬರೇ ಹೂವಿನ ಗಿಡ ಮಾತ್ರ ಇರೋದು. ಅಚ್ಚು, ಹ್ಮ್, ವಾವ್ ಲಿಲಿ, ಇಲ್ಲಿ ನೋಡು ಎಷ್ಟೊಂದು ಟೊಮ್ಯಾಟೋಸ್ ಬಿಟ್ಟಿದೆ ಅಂತ. ಓ ಮೈ ಗಾಡ್, ಇದೇನಿದು ಇಷ್ಟೊಂದು ಟೊಮೆಟೊಸ್ ಬಿಟ್ಟಿದೆ? ಇದನ್ನೆಲ್ಲ ಅಜ್ಜಿ ಕೀಳೋದೇ ಇಲ್ವಾ ಅಂತ? ನಾವ್ ಇದನ್ನೆಲ್ಲ ಕಿತ್ಕೊಂಡೋಗಿ ಕೊಡೋಣವಾ? ಏ, ಅದನ್ನೆಲ್ಲ ಕೀಳೋದ್ ಬೇಡ. ಅಜ್ಜಿ ಒಂದ್ ವೇಳೆ ಮನೆಯಲ್ಲಿ ತುಂಬಾ ಹಣ್ಣನ್ನ ಕಿತ್ತಿಟ್ಟಿದ್ರೆ ಆಮೇಲೆಲ್ಲ ಕೆಟ್ಟೋಗ್ಬಿಡತ್ತೆ. ಇದನ್ನ ಹಿಂಗೆ ಇಲ್ಲಿ ಅಜ್ಜಿ ಹತ್ರ ಹೋಗಿ ಕೇಳ್ಬಿಟ್ ಬಂದು ಇದನ್ನೆಲ್ಲ ಕಿತ್ಕೊಂಡೋಗಿ ಕೊಡೋಣ. ಓಕೆ. ಏನ್ ಮಾಡ್ತಾ ಇದೀಯ ಲಿಲ್ಲಿ? ನಾನು ಈ ಟಮಾಟನ ಕಿತ್ತು ತಿಂತೀನಚ್ಚು. ಏನು, ಈ ಟಮಾಟನ ತಿಂತೀಯಾ? ಹೌದಚ್ಚು, ಈ ಟಮಾಟನ ನಾ ತಿಂತೀನಿ. ನನಗೆ ಟಮಾಟ ತಿನ್ನೋದಂದ್ರೆ ತುಂಬಾ ಇಷ್ಟ, ಮತ್ತೆ ಸೂಪರ್ ಟೇಸ್ಟ್ ಇರುತ್ತೆ ಗೊತ್ತಾ? ಏನು, ಟಮಾಟ ತುಂಬಾ ಟೇಸ್ಟ್ ಇರುತ್ತಾ? ಹೇ ಲಿಲ್ಲಿ, ನೀನ್ ಹೇಳೋದ್ ಕೇಳಿದೇನೆ ನಂಗೆ ಹಿಂಗೆ ವಾಮಿಟ್ ಬರ ಹೋಗ್ತಿದೆ ಗೊತ್ತಾ? ಯಾರಾದ್ರೂ ಹಸಿ ಟಮಾಟನ ತಿಂತಾರಾ? ಆ ಏ ಜೂಲಿ, ಹೌದು, ಹಸಿ ಟೊಮೆಟೊ ತಿನ್ನೋದೆ ಯಾರಿಲ್ಲ ಅಂತ ಹೇಳಿದ್ರು. ಅದು ಇಲ್ದಂಗೆ ತುಂಬಾ ಟೇಸ್ಟ್ ಇರುತ್ತೆ ಗೊತ್ತಾ? ನನಗೆ ತುಂಬಾ ಇಷ್ಟ. ನಾನು ಸಣ್ಣ ವಯಸ್ಸಿಂದನೂ ಹಸಿ ಟೊಮೆಟೊನ ತಿಂದ ಅಭ್ಯಾಸ ಇದೆ ಗೊತ್ತಾ? ನೀನೊಂದ್ಸಲ ತಿಂದ್ ನೋಡು, ಆಗ ಗೊತ್ತಾಗತ್ತೆ. ಹಣ್ಣು ಹೋ ಶೀ ಶೀ, ಇಂಥದೆಲ್ಲ ನಾನು ತಿನ್ನೋದೇ ಇಲ್ಲ ಗೊತ್ತಾ? ನನಗೆ ಈ ತರ ಎಲ್ಲ ತಿನ್ನೋದಕ್ಕೆ ಇಷ್ಟನೇ ಆಗಲ್ಲ. ನಾನು ಯಾವಾಗ್ಲೂ ಒಳ್ಳೆ ಹೈಜೀನಿಕ್ ಫುಡ್ ತಿನ್ನೋದು. ಏನಾಯ್ತಚ್ಚು? ಏನಿಲ್ಲ. ಏನಂತ ಹೇಳ್ದೆ? ನಿನಗೆ ಈ ತರ ಹಸಿ ಟೊಮೆಟೊ ಇಷ್ಟ ಇಲ್ವಾ? ನಿನ್ಗೆ ಮಸಾಲೆ ಪುರಿ ಇಷ್ಟನಾ? ಓ ಯಶ್, ನನ್ನ ಫೇವ್ರೇಟ್ ಗೊತ್ತಾ? ಚರ್ಮುರಿ ಇಷ್ಟನಾ? ಓ ಯಶ್, ನನಗೆ ತುಂಬಾ ಇಷ್ಟ ಗೊತ್ತಾ? ಬರ್ಗರ್ ಇಷ್ಟನಾ? ಓ, ಬರ್ಗರ್ ಅಂದ್ರೆ ನನಗೆ ತುಂಬಾ ಜೀವ ಅಂದ್ರೆ ಜೀವ ಗೊತ್ತಾ? ನನ್ ಮುಂದೆ ಬಂದು ನಿಂತ್ಕೋ, ಒಂದೇ ಒಂದು ಹೊಡೆತ ಜಾಡ್ಸ್ ಹೊಡಿತೀನಿ, ಯಾಕೆ ಸರಿಯಾಗತ್ತೆ ನಿಂಗೆ.
ಹೋ ಗಾಡ್, ಹೇ ಅಜ್ಜು, ಏನ್ ನೀನ್ ಈ ತರ ಎಲ್ಲ ಮಾತಾಡ್ತೀಯಾ? ನಾನೇನ್ ಮಾಡಿ ನಿಂಗೆ? ಯಾಕೆ ನೀನು ನನ್ನನ್ನ ಜಾಡ್ಸಿ ಹೊಡಿತೀಯಾ? ಜಾಡ್ಸೋದಿದ್ರೆ ಏನ್ ಮಾಡ್ತಾರೆ? ನೀನ್ ತಿಂತೀಯಲ್ಲ ನಿನ್ ಫೇವ್ರೆಟ್ ಮಸಾಲ್ ಪುರಿ, ಅದಕ್ಕೂ ಹಸಿ ಟೊಮೆಟೊ ಚಾಪ್ ಮಾಡಿ ಹಾಕ್ತಾರೆ ಗೊತ್ತಾ? ಆಮೇಲೆ ಆ ಮಂಡಕ್ಕಿ ಇದೆಯಲ್ಲ ಮಸಾಲ್ ಮಂಡಕ್ಕಿ, ಅದಕ್ಕೂ ಹಂಗೆ ಹಸಿ ಟೊಮೆಟೊನೇ ಹಾಕೋದು. ಮತ್ತೆ ಬರ್ಗರ್ ಬರ್ಗರ್ ಫೇವ್ರೆಟ್ ಅಂತ ಹೇಳ್ದಲ್ಲ, ಅದಕ್ಕೂ ರೌಂಡ್ ರೌಂಡ್ ಆಗಿ ಕಟ್ ಮಾಡಿ ಹಸಿ ಟೊಮೆಟೊನೇ ಹಾಕ್ತಾರೆ. ಇದೆಲ್ಲ ತಿಂತಾಳಂತೆ, ಆದ್ರೆ ಹಿಂಗೆ ಕೊಟ್ಟೆ ತಿನ್ನಲ್ಲ ಅಂತೆ. ಅದು ಇಲ್ಲಂಗೆ ವಾಂತಿ ಬರ ಮಾಡ್ತಾ ಇದ್ದಾಳೆ. <laughs> ಸಾರಿ achu, ನನ್ಗೆ ಇದೆಲ್ಲ ಯೋಚನೆ ಇಲ್ಲ ಗೊತ್ತಾ? ಹೌದು, ನೀನ್ ಹೇಳೋ ಸರಿನೇ, ಇದೆಲ್ಲದಕ್ಕೂ ಹಸಿ ಟೊಮೆಟೊನೇ ಹಾಕ್ತಾರೆ. ನನ್ಗೆ ಅವ್ರು ಮಾಡ್ಕೊಟ್ಟೆ ಸುಮ್ಮನೆ ಗಬಗಬ ಅಂತ ತಿನ್ಬಿಡ್ತೀನಿ, ಅದರೊಳಗೆ ಏನಿರುತ್ತೆ ಅಂತ ಯೋಚನೆ ಮಾಡಿಲ್ಲ. ಆಯ್ತಾ? ಓಕೆ, ನಾನು ಒಂದು ಟೊಮೆಟೊನ ತಗೊಂಡು ತಿನ್ನೋತೀನಿ. ಹ್ಮ್, ಹಂಗಂದ್ರೆ ನಾನು ಒಂದು ಟೊಮೆಟೊ ತಗೊಳ್ತೀನಿ. ಓಕೆ. ವಾವ್, ಗಿಡದಲ್ಲಿ ನೋಡುವಾಗ ಎಷ್ಟು ಸ್ಮಾಲ್ ಆಗಿತ್ತು, ಕೈಯಲ್ಲಿ ಕಿತ್ಕೊಂಡಿಟ್ಟಾಗ ಎಷ್ಟು ದೊಡ್ಡದಾಗಿದೆ. ಹ್ಮ್, ಎಷ್ಟು ದೊಡ್ಡ ಟೊಮೆಟೊ. ಹೇ ಲಿಲ್ಲಿ, ತುಂಬಾ ಚೆನ್ನಾಗಿದೆ ಲಿಲ್ಲಿ ಟೊಮೆಟೊ. ಹೌದಚ್ಚು, ಇನ್ನೊಂದೆರಡು ಕಿತ್ಕೊಂಡು ತಿನ್ನೋಣವಾ? ಹ್ಮ್, ಆಯ್ತು. ಏಯ್, ಏನ್ ಮಾಡ್ತಾ ಇದೀಯಾ ಜೋಲಿ? ಅಚ್ಚು, ನೀನಾಗ್ಲೇ ತಿನ್ಬೋದು ಅಂತ ಹೇಳಿದ್ದಕ್ಕೆ ನಾನೊಂದು ಟೊಮೆಟೊ ಕಿತ್ಕೊಂಡು ತಿನ್ನ. ಆಗ ಅದು ತುಂಬಾ ಚೆನ್ನಾಗಿದೆ ಗೊತ್ತಾ? ತುಂಬಾ ಚೆನ್ನಾಗಿ ಸ್ವೀಟ್ ಇದೆ, ಆಮೇಲೆ ಸ್ವಲ್ಪ ಹುಳಿ ಹುಳಿ ಇದೆ, ಆಮೇಲೆ ತುಂಬಾ ಟೇಸ್ಟ್ ಅಂದ್ರೆ ಟೇಸ್ಟ್ ಆಗಿದೆ. ಅದಕ್ಕೆ ಇನ್ನೊಂದು ಕಿತ್ಕೊಂಡು ತಿನ್ನೋಣ ಅಂತಂದ್ಬಿಟ್ಟು ತಗೊಂಡೆ achu. ಸ್ವಲ್ಪ ಹೊತ್ರ ಮುಂಚೆ ದೊಡ್ಡ ತರ ವಾಂತಿ ಬರಂಗೆಲ್ಲ ಆಕ್ಟಿಂಗ್ ಮಾಡ್ತಾ ಇದ್ದೆ, ಈಗ ಕಿತ್ಕೊಂಡ್ ಕಿತ್ಕೊಂಡ್ ತಿಂತಾ ಇದೀಯಾ? ಹ್ಮ್, ಹೋ, ಸಾರಿ achu, ಅದು ನನ್ಗೆ ಗೊತ್ತಿಲ್ಲ ಹೇಳ್ಬಿಟ್ಟೆ. ಅದೇ ಟೊಮೆಟೊ, ಹಸಿ ಟೊಮೆಟೊ ಇಷ್ಟು ಟೇಸ್ಟ್ ಇರತ್ತಂತ ನನ್ಗೊಂಚೂರು ಗೊತ್ತಿರ್ಲಿಲ್ಲ. ಏ, ಏನ್ ಮಾಡ್ತಾ ಇದ್ದೀರಾ ಎಲ್ರು? ಯಾಕ್ ಚುಮ್ಮಿ ಅಕ್ಕ? ಅಜ್ಜಿ ರೊಟ್ಟಿ ಮಾಡಿದ್ದಾರೆ, ಬಂದು ತಿನ್ನೋದಕ್ಕೆ ಹೇಳಿದ್ರು, ಬನ್ನಿ ಹೋಗೋಣ. ಹ್ಮ್, ಆಯ್ತು ಚುಮ್ಮಿ ಅಕ್ಕ. ಏ achu, ಯಾಕೆ ಅಜ್ಜಿ ಇಷ್ಟು ಬೇಗ ರೊಟ್ಟಿ ಮಾಡಿ ತಿನ್ನೋದಕ್ಕೆ ಹೇಳ್ತಾ ಇದ್ದಾರೆ? ಯಾರಿಗ್ ಗೊತ್ತು, ಈಗ ಒಂದ್ಸಲ ತಿನ್ನೋಣ, ಆಮೇಲೆ ರಾತ್ರಿ ಆದ್ಮೇಲೆ ಒಂದ್ಸಲ ತಿನ್ನೋಣ. ಹ್ಮ್. ಅಜ್ಜಿ, ಯಾಕಜ್ಜಿ ಇಷ್ಟು ಬೇಗ ನೀವು ರೊಟ್ಟಿ ಮಾಡಿ ತಿನ್ನಕ್ ಕೊಡ್ತಾ ಇದ್ದೀರಾ ನಮ್ಗೆ? ಮಕ್ಕ, ನೀವೆಲ್ಲ ಸಣ್ಣ ಮಕ್ಕಳು, ನೀವೆಲ್ಲ ಬೇಗ ಸ್ವಲ್ಪ ಹೊಟ್ಟೆಗೆ ಏನಾದ್ರೂ ತಿನ್ಬಿಟ್ಟು ಬೇಗ ನಿದ್ರೆ ಮಾಡ್ಬೇಕಲ್ಲ ಕಣ್ರೋ. ಅದಕ್ಕೆ ನಾನು ಆರೂವರೆಗೆ ನಿಮ್ಗೆ ಅಡಿಗೆ ಮಾಡ್ಬಿಟ್ಟಿದ್ದೀನಿ. ಅಜ್ಜಿ, ನಾವು ಇಷ್ಟು ಬೇಗ ಎಲ್ಲ ಊಟ ಮಾಡಲ್ಲ ಅಜ್ಜಿ, ನಾವು ರಾತ್ರಿ ಎಂಟು ಗಂಟೆ, ಒಂಬತ್ತು ಗಂಟೆ, ಹತ್ತು ಗಂಟೆಗೂ ಊಟ ಮಾಡ್ತೀವಿ ಗೊತ್ತಾ ಅಜ್ಜಿ? ಮಕ್ಕಳ, ಅಜ್ಜಿ ಒಂದ್ ಮಾತು ಹೇಳ್ತೀನಿ ಆಯ್ತಾ? ಯಾವಾಗ್ಲೂ ಸಣ್ಣ ಮಕ್ಳಾಗ್ಲಿ ದೊಡ್ಡವರಾಗ್ಲಿ ರಾತ್ರಿ ಹೊತ್ತಿಂದ ಊಟ ಯಾವತ್ತೂ ಲೇಟಾಗಿ ಊಟ ಮಾಡಬಾರ್ದು ಕಣ್ರಪ್ಪ, ಬೇಗ ಊಟ ಮಾಡ್ಬೇಕು. ರಾತ್ರಿ ಒಂದ್ ಏಳು ಗಂಟೆಯಿಂದ ಎಂಟು ಗಂಟೆ ಒಳಗೆ ಊಟ ಮಾಡೋದನ್ನ ಕಲಿಬೇಕು ಆಯ್ತಾ? ನಾವು ಲೇಟಾಗಿ ಊಟ ಮಾಡಿದ್ವಿ ಅಂದ್ರೆ ನಾವು ನಿದ್ರೆ ಮಾಡುವಾಗ ನಾವು ಊಟ ಮಾಡಿರೋಂಥ ಆಹಾರ ಇರುತ್ತಲ್ಲ, ಅದ್ ನಮ್ಮ ಹೊಟ್ಟೆ ಒಳಗೆ ಜೀರ್ಣಕ್ರಿಯೆ ಆಗೋದಕ್ಕೆ ಸ್ವಲ್ಪ ಲೇಟ್ ಆಗ್ಬಿಡತ್ತೆ. ಹಾಗಾಗಿ ನಮ್ಗೆಲ್ಲ ವಯಸ್ಸಾಗ್ತಾ ಹೋಗ್ತಾ ಇರುವಾಗ ನಮ್ಮ ಆರೋಗ್ಯ ಎಲ್ಲ ಹಾಳಾಗ್ಬಿಡತ್ತೆ ಕಣ್ರಪ್ಪ. ಈಗಿಂದಾನೇ ನೀವು ಒಳ್ಳೆ ಆಹಾರನ ತಿನ್ನೋದಕ್ಕೆ ಕಲಿಬೇಕು. ಮತ್ತೆ ರಾತ್ರಿ ಹೊತ್ತಿನ ಊಟನ ಯಾವಾಗ್ಲೂ ಬೇಗ ಊಟ ಮಾಡಿ ಆಯ್ತಾ? ಸರಿ. ಆ ಚುಮ್ಮಿ, ಅಮ್ಮ ಊರಿಗೆ ಹೋಗ್ಬಿಟ್ಲಂತ ಫೋನ್ ಮಾಡಿ ಕೇಳ್ದೇನೋ? ಹ್ಞೂ ಅಜ್ಜಿ, ಊರಿಗೆ ಹೋಗ್ಬಿಟ್ಟಂತ ಅಜ್ಜಿ, ಆಗ್ಲೇನೆ ಫೋನ್ ಮಾಡಿದ್ರು. ಅಜ್ಜಿ, ನಾನು ಅಮ್ಮನ ಹತ್ರ ಮಾತಾಡ್ದೆ ಅಜ್ಜಿ, ಸಂಜೆ ನಾಲ್ಕು ಗಂಟೆಗೆ ಮನೆಗೆ ಹೋಗ್ಬಿಟ್ರಂತೆ. ಹ್ಮ್, ಹೌದೇನ್ರ? ಸರಿ, ಎಲ್ರು ರೊಟ್ಟಿನ ತಗೊಂಡು ತಿಂದ್ರಪ್ಪ. ಅಜ್ಜಿ, ನನಗಂತೂ ಈಗ ಬೇಡ ಅಜ್ಜಿ, ಸ್ವಲ್ಪ ಬಿಟ್ಟು ನಾನು ತಗೊಂಡು ತಿಂತೀನಿ ಅಜ್ಜಿ. ಅಜ್ಜಿ, ಈಗಷ್ಟೇ ಆರೂವರೆ ಅಲ್ಲ ಅಜ್ಜಿ, ನೀವು ಹೇಳಿದ್ದು ಎಂಟು ಗಂಟೆ ಒಳಗೆ ತಾನೇ ಊಟ ಮಾಡಕ್ಕೆ ಹೇಳಿದ್ರಿ. ನಾನು ಎಂಟು ಗಂಟೆ ಒಳಗೆ ಊಟ ಮಾಡ್ಬಿಡ್ತೇನೆ ಅಜ್ಜಿ. ನನ್ಗೆ ಯಾಕೋ ಹೊಟ್ಟೆ ಫುಲ್ ಆಗಿದೆ ಅಜ್ಜಿ ಮಧ್ಯಾಹ್ನ ಊಟ ಮಾಡಿದ್ದು. ಸರಿ ಕಣ್ರಪ್ಪ, ನಾನು ಅಡಿಗೆ ಮಾಡಿಟ್ಟಿದ್ದೀನಿ, ನಿಮ್ಗೆ ಯಾವಾಗ ಮನ್ಸು ಬರುತ್ತೋ ಆಗ ಊಟ ಮಾಡಿ ಆಯ್ತಾ? ಆದ್ರೆ ಎಂಟು ಗಂಟೆ ಒಳಗೆ ಊಟ ಮಾಡ್ರಪ್ಪ. ಹ್ಮ್ ಹ್ಮ್ ಅಲ್ಲಿರೋ ಗುಡ್ಡೆ ಏನ್ ಗುಡ್ಡೆ ಅದು? ಆ ತರ ಕಾಣ್ತಾ ಇದೆ, ಚೆನ್ನಾಗ್ ಕಾಣ್ತಾ ಇದೆ ಈ ಕಿಟಕಿಯಿಂದ. ಯಾಕಚ್ಚು ಪಾಪು ಆಗ್ಲಿಂದ ಅಕ್ಷಿ ಅಕ್ಷಿ ಅಂತ ಮಾಡ್ತಾ ಇದ್ಯಾ? ಏನಾಯ್ತಪ್ಪ, ಶೀತ ಗೀತ ಆಗ್ಬಿಡ್ತಾ? ಹೌದಜ್ಜಿ, ಶೀತ ಆಗ್ಬಿಡ್ತಾ ಅಂತ ಅನ್ಸತ್ತೆ. ಶೀತ ಆಗೋ ತರ ಏನ್ ತಿಂದೆ ಕಣಪ್ಪ? ಅಜ್ಜಿ, ಏನು ತಿನ್ಲಿಲ್ಲ ಅಜ್ಜಿ ನಾನು. ಅಜ್ಜಿ, ನಿಮ್ ತೋಟದಲ್ಲಿ ಅಲ್ಲಿ ಟೊಮೊಟೊ ಅನ್ಬಿಟ್ಟಿದ್ಯಲ್ಲ, ಅದ್ ಮಾತ್ರ ನಾವು ಈಗ ತೆಗೆದು ತಿನ್ಕೊಂಡ್ ಬಂದಿದ್ದು. ನಿಮ್ಗೆ ಏನಾದ್ರು ಟೊಮೊಟೊ ಬೇಕಾ? ನಾವು ತಂದ್ಕೊಡೋದಾ? ಏನು ಹಸಿ ಟೊಮೊಟೊ ತಿಂದ್ರೇನ್ರಪ್ಪ? ತಿನ್ರಿ, ಬೇಡ ಅಂತ ಹೇಳಲ್ಲ. ಈ ಮಳೆಗಾಲದಲ್ಲಿ ಕೆಲವೊಬ್ಬರಿಗೆ ಹಸಿ ಟೊಮೊಟೊ ತಿಂದ್ರೆ ಶೀತ ಆಗ್ಬಿಡತ್ ಕಣ್ರು. ನಾನು ಸ್ವಲ್ಪ ಕಷಾಯ ಮಾಡಿ ಕೊಡ್ತೀನಿ ಆಯ್ತಾ? ಅದನ್ ಕುಡಿದ್ರೆ ನಿಮ್ಗೆ ಯಾವ ಶೀತನೂ ಬರಲ್ಲ. ಅಜ್ಜಿ, ಕಷಾಯ ಕಹಿ ಇತ್ತು ಅಂದ್ರೆ ನನಗೆ ಬೇಡ ಅಜ್ಜಿ. ಕಹಿ ಎಲ್ಲ ಮಾಡ್ಕೊಳಲ್ಲ ಪುಟ್ಟ ನಾನು, ಚೆನ್ನಾಗಿರತ್ತೆ ಆಯ್ತಾ? ಹ್ಮ್, ಆಯ್ತಜ್ಜಿ. ಅಜ್ಜಿ, ನನಗೆ ತುಂಬಾ ಬೋರ್ ಆಗ್ತಾ ಇದೆ, ನೀವು ಯಾವ್ದಾದ್ರು ಕತೆ ಹೇಳಿ ಅಜ್ಜಿ. ಕತೆನಾ? ಯಾವ ಕತೆ ಹೇಳೋದಮ್ಮ ಚುಮ್ಮಿ? ನನ್ಗೆ ಮೊದ್ಲೇ ಸ್ವಲ್ಪ ಹುಷಾರಿಲ್ದಂಗಿದೆ ಕಣಪ್ಪ, ನಿಮ್ ಕತೆ ಹೇಳಂಗಲ್ಲ ಏನಿಲ್ಲ. ಇನ್ನೊಂದಿನ ಬೇಕಾದ್ರೆ ನಾನು ಕತೆ ಹೇಳ್ತೀನಿ ಅಜ್ಜಿ. ನಾನೊಂದು ಕೇಳೋಣ ಅಂತಾನೆ ಇದ್ದೆ, ಈ ಊರಿಗೆ ಯಾಕಜ್ಜಿ ಕೆಂಪುಗುಡ್ಡೆ ಅಂತ ಹೆಸರು ಬಂತು? ಆ, ಪುಟ್ಟ, ಅಲ್ಲೊಂದ್ ಕಿಟಕಿಯಲ್ಲಿ ಅಲ್ಲೊಂದ್ ಗುಡ್ಡೆ ಕಾಣತ್ತೆ ನೋಡ್ರಪ್ಪ. ಎಲ್ಲಜ್ಜಿ, ಈ ಕಡೆ ಅಲ್ಲ? ಹೌದು ಕಣ, ನೀನ್ ಅದನ್ನ ನೋಡ್ದಾ? ಹೌದಜ್ಜಿ, ಈಗಷ್ಟೇ ನಾನು ನೋಡ್ದೆ. ನಾನು ಕೇಳೋಣ ಅಂತ ಇದ್ದೆ ನಿಮ್ಮ ಹತ್ರ. ಆ ಗುಡ್ಡೆ ಎಷ್ಟು ಸುಂದರವಾಗಿದೆ ಅಲ್ಲ ಅಜ್ಜಿ? <laughs> ಹೌದು ಕಣಪ್ಪ, ಆ ಗುಡ್ಡೆ ಎಷ್ಟು ಸುಂದರವಾಗಿದೆಯೋ ಅಷ್ಟೇ ತುಂಬಾ ಅಪಾಯ ಅಂದ್ರೆ ಅಪಾಯ ಕಣ್ರು. ಏನು ಅಪಾಯನಾ? ಹೌದು ಕಣ್ರಪ್ಪ.
ಅಜ್ಜಿ, ಯಾವ ಕಿಟಕಿ ಅಜ್ಜಿ? ಎಲ್ಲಿ ಕಾಣತ್ತೆ? ನಮ್ಗೆಲ್ಲೂ ಕಾಣ್ತಾನೆ ಇಲ್ಲ. ಆ ಗುಡ್ಡೆ ಎಲ್ಲಿದೆ ಅಜ್ಜಿ? ಹೇ ಉಚ್ಚಿ, ಇಲ್ಲಿ ನೋಡು, ಈ ಕಿಟಕಿಯಿಂದ ಕಾಣತ್ತೆ ನೋಡು. ಹ್ಮ್ ಓ ಮೈ ಗಾಡ್ ಅಜ್ಜಿ, ಇದೇನ್ ಗುಡ್ಡೆ ಅಜ್ಜಿ, ತುಂಬಾ ಸೂಪರ್ ಆಗಿ ಬ್ಯೂಟಿಫುಲ್ ಆಗಿದೆ. <laughs> ಆ ಗುಡ್ಡೆ ಎಷ್ಟು ಸುಂದರವಾಗಿದೆಯೋ ಅಷ್ಟೇ ಅಪಾಯ ಮಕ್ಕಳೇ. ಯಾಕಜ್ಜಿ ಆ ತರ ಹೇಳ್ತಾ ಇದ್ದೀರಾ? ಆ ಗುಡ್ಡೆ ಅಷ್ಟು ದೂರದಲ್ಲಿದೆಯಲ್ಲ, ನಮ್ಗೇನ್ ಅಪಾಯ ಅಜ್ಜಿ? <laughs> ಪುಟ್ಟಿ, ಆ ಗುಡ್ಡೆ ಬಗ್ಗೆ ನಿಮ್ಗೆಲ್ಲ ಹೇಳಿದ್ರೆ ನಿಮ್ಗೆ ಅರ್ಥ ಆಗಲ್ಲ, ನೀವಿನ್ನ ಸಣ್ಣ ಮಕ್ಕಳು ಆಯ್ತಾ? ಹ್ಮ್ ಯಾಕೆ ಈ ಊರಿಗೆ ಕೆಂಪುಗುಡ್ಡೆ ಅಂತ ಹೆಸರು ಬಂತು ಅಂತ ಕೇಳಿದ್ರಲ್ಲ, ಈ ಊರಿಗೆ ಕೆಂಪುಗುಡ್ಡೆ ಅಂತ ಹೆಸರು ಬರೋದ್ ಕಾರಣ ಆ ಗುಡ್ಡೆನೆ. ಆ ಗುಡ್ಡೆ ಅಮಾವಾಸ್ಯೆ ದಿನ ಮಾತ್ರ ಕೆಂಪು ಬಣ್ಣದಲ್ಲಿ ಆಗ್ಬಿಡತ್ತೆ, ಹಂಗಾಗಿ ಈ ಊರಿಗೆ ಕೆಂಪುಗುಡ್ಡೆ ಅಂತ ಹೆಸರು ಬಂತು. ಏನಜ್ಜಿ ಹೇಳ್ತಾ ಇದ್ದೀರಾ? ಅಮಾವಾಸ್ಯೆ ದಿನ ಕೆಂಪು ಬಣ್ಣದಲ್ಲಿ ಆಗ್ಬಿಡತ್ತಾ? ಯಾಕಜ್ಜಿ ಅಷ್ಟ್ ದೊಡ್ಡ ಗುಡ್ಡೆಗೆ ಯಾರಜ್ಜಿ ಲೈಟ್ ಹಾಕೋದು? <laughs> ಆ ಗುಡ್ಡೆಗೆ ಯಾರು ಲೈಟ್ ಹಾಕಲ್ಲ ಕಣ್ರಪ್ಪ. ಅದ್ ಯಾಕೆ ಅಮಾವಾಸ್ಯೆ ದಿನ ಕೆಂಪು ಬಣ್ಣಕ್ಕಾಗತ್ತೆ ಅಂತ ಇನ್ವರೆಗೂ ಯಾರಿಗೂ ತಿಳಿದಿಲ್ಲ ಕಣ್ರು. ಅದಕ್ಕೆ ಆ ಗುಡ್ಡೆ ಪಕ್ಕದಲ್ಲಿ ಯಾರು ಹೋಗೋದಿಲ್ಲ. ಆ ಕೆಂಪು ಗುಡ್ಡೆಯಿಂದ ಏನೇನೋ ವಿಚಿತ್ರವಾದ ಸೌಂಡ್ ಎಲ್ಲ ಬರುತ್ತೆ ಅಂತಂದ್ಬಿಟ್ಟು ನಮ್ಗೆ ಹೇಳಿದಾರೆ ಆಗಿನ ಕಾಲದಲ್ಲಿ. ಆದ್ರೆ ನಾವ್ ಯಾರು ಇನ್ವರೆಗೂ ಅಲ್ಲಿ ಹೋಗ್ಲೇ ಇಲ್ಲ. ಅಜ್ಜಿ, ನೀವ್ ಹೇಳ್ತಾ ಇದ್ರೆ ಆ ಗುಡ್ಡೆಲಿ ಏನೋ ಅಮಾನುಷ ಇರತ್ತೆ ಅಂತ ಅನ್ಸುತ್ತೆ. ಹೌದು ಕಣ್ರಪ್ಪ, ಬಿಡಿ ಬಿಡಿ, ಅದೆಲ್ಲ ಯಾಕೆ ನಾವು ಮಾತಾಡ್ಕೊಳ್ತಾ ಇರೋದು? ಹ್ಮ್ ನಾವು ಆಗೋಂತ ಕೆಲ್ಸನ ನೋಡೋಣ. ಹ್ಮ್ ಇರೋಂತ ರೊಟ್ಟಿನ ಎಲ್ರು ತಗೊಂಡು ತಿನ್ರಪ್ಪ, ಬೇಗ ಹೋಗಿ ಮಲ್ಕೊಳ್ಳೋಣ. ಹ್ಮ್ ಇಲ್ಲೆಲ್ಲ ರಾತ್ರಿ ಆಯ್ತು ಅಂದ್ರೆ ಬಾಕ್ಲಾಕ್ಬಿಟ್ಟು ಅವ್ರವ್ರ ಪಾಡಿಗೆ ಮಲಗ್ ಬಿಡ್ಬೇಕು. ಈ ತರ ಎಲ್ಲ ಮಾತಾಡ್ಕೊಂತ ಕೂತ್ಕೊಂಡ್ರೆ ಹ್ಮ್ ಮಾತಾಡ್ತಾ ಕೂತ್ಕೊಂಡ್ರೆ ಏನಾಗತ್ತಜ್ಜಿ? ಆ ಏನಾಗಲ್ಲ ಕಣ್ರಪ್ಪ, ಸುಮ್ನೆ ಯಾಕೆ? ಹೋಗಿ ಹೋಗಿ ಈ ರೊಟ್ಟಿ ತಗೊಂಡೋಗಿ ಅಲ್ಲಿ ಚಟ್ನಿ ಇಟ್ಟಿದ್ದೀನಿ ನೋಡಿ, ತಗೊಂಡ್ ತಿನ್ನಿ. ಸ್ವಲ್ಪ ಪಲ್ಯನೂ ಮಾಡಿದೀನಿ ಆಯ್ತಾ? ಏನಿರ್ಬೋದು, ಅಮಾವಾಸ್ಯೆ ದಿನ ಮಾತ್ರ ಆ ಗುಡ್ಡೆ ಕೆಂಪು ಬಣ್ಣಕ್ಕಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ಅದೆಂಗೆ ಒಂದ್ ಗುಡ್ಡೆ ಕೆಂಪು ಬಣ್ಣಕ್ಕಾಗತ್ತೆ? ಏನ್ ವಿಚಿತ್ರ. ಯಾವತ್ತು ಅಮಾವಾಸ್ಯೆ ಅಂತಂದ್ಬಿಟ್ಟು ಕ್ಯಾಲೆಂಡರ್ ಅಲ್ಲಿ ನೋಡ್ಬೇಕು. ಹಾಯ್ ಫ್ರೆಂಡ್ಸ್, ವಿಡಿಯೋಸ್ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೇನೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಮರೀದೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಿಮ್ಮ ಫ್ರೆಂಡ್ಸಿಗೂ ಈ ವಿಡಿಯೋನ ಶೇರ್ ಮಾಡಿ. ಬಾಯ್ ಬಾಯ್.